ಪ್ರಾರ್ಥನೆ ಮಾಡಿದಾಗ ಮನಸ್ಸಿನಲ್ಲಿ ಒಂದು ಆಹ್ಲಾದ ಭಾವನೆ ಮೂಡುತ್ತೆ. ನಮಗೆ ಯಾವುದೋ ಒಂದು ಅಗೋಚರ ಶಕ್ತಿ ಚೈತನ್ಯ ತುಂಬ್ತಾ ಇದೆಯೇನೋ, ಜೀವನದಲ್ಲಿ ಏನೇ ಕಷ್ಟ ಬಂದರೂ ನಿಭಾಯಿಸೋಕೆ ಅದು ನಮಗೆ ಮಾರ್ಗದರ್ಶನ ಕೊಡ್ತಾ ಇದೆಯೇನೋ ಅಂತ ಅನ್ಸುತ್ತೆ. ಆದರೆ ಎಷ್ಟೋ ಜನಕ್ಕೆ ಪ್ರಾರ್ಥನೆ ಮಾಡಬೇಕಾದ್ರೇನೆ ಹಿಂಸೆ ಆಗತ್ತೆ, ನಕಾರಾತ್ಮಕ ಆಲೋಚನೆಗಳು ಬರುತ್ತೆ. ಅಯ್ಯೋ, ದೇವರ ಬಗ್ಗೆನೇ ಇಷ್ಟು ಕೆಟ್ಟ ಕೆಟ್ಟದಾಗಿ ಅಥವಾ ದೇವರ ಆರಾಧನೆ ಮಾಡಬೇಕಾದ್ರೇನೆ ಇಷ್ಟು ಹೀನಾಯವಾದ ಮನಸ್ಥಿತಿ ಬರ್ತಾ ಇದೆಯಲ್ಲ, ಹಾಗಾದ್ರೆ ದೇವ್ರು ನನಗೆ ಪನಿಷ್ ಮಾಡ್ಬಿಡ್ತಾರಾ, ಹಾಗಾದ್ರೆ ನಾನು ತುಂಬಾ ಪಾಪಿನಾ, ನಾನು ಕೆಟ್ಟವರಾ, ಈ ಥರದ್ದೆಲ್ಲ ಭಾವನೆಗಳು ತುಂಬಾ ಜನಕ್ಕೆ ಮೂಡುತ್ತೆ. ಈ ಥರದ ಸಮಸ್ಯೆಗಳು ಎಷ್ಟೋ ಸಾರಿ ಬೇರೆ ರೀತಿಯ ಮಾನಸಿಕ ಒತ್ತಡ, ಕಿರಿಕಿರಿ ಅಥವಾ ಗಂಭೀರವಾದ ಪರಿಸ್ಥಿತಿ ಇದ್ದಾಗ ಅದರ ಜೊತೆಯಲ್ಲಿ ಈ ಸಮಸ್ಯೆಯು ಕೂಡ ಇನ್ನೂ ಹೆಚ್ಚು ಉಲ್ಬಣ ಆಗೋ ಥರದೊಂದು ಪರಿಸ್ಥಿತಿಯನ್ನ ಸೃಷ್ಟಿ ಮಾಡುತ್ತೆ. ಆದರೆ ಈ ಸಮಸ್ಯೆ ನಿಜವಾಗ್ಲೂ ನಿಮ್ಮನ್ನ ಒಂದು ಕೆಟ್ಟ ವ್ಯಕ್ತಿಯಾಗಿ ಮಾಡ್ತಾ ಇದೆಯಾ? ಇದರಿಂದ ಹೊರಗಡೆ ಬರೋಕ್ಕೆ ಸಾಧ್ಯ ಇಲ್ವಾ? ಖಂಡಿತ ಸಾಧ್ಯ ಇದೆ. ಅಕಸ್ಮಾತ್ ನಿಮಗೆ ಬೇರೆ ಮಾನಸಿಕ ಒತ್ತಡದ ಜೊತೆಯಲ್ಲಿ ಈ ಥರದ ಸಮಸ್ಯೆ ಆಗ್ತಾ ಇದ್ರೆ ದಯವಿಟ್ಟು ಸೂಕ್ತರ ಸಲಹೆ ತಗೊಂಡು ಅದರಿಂದ ಹೊರಗಡೆ ಬರೋಕೆ ಯಾವ ಮಾರ್ಗ ಇದೆ ನೋಡಿ. ಯಾಕಂದ್ರೆ ಕೆಲವು ಸಾರಿ ಇದೇ ಒಂದು ನಿರ್ದಿಷ್ಟವಾದ ಸಮಸ್ಯೆ ಇದ್ರೂ ಕೂಡ ಅದರ ಹಿಂದೆ ನಿಮಗೆ ಬೇರೆ ಬೇರೆ ಭಾವನಾತ್ಮಕ ಕಿರಿಕಿರಿಗಳು, ಅಸಮಾಧಾನ ಅಥವಾ ಎನರ್ಜಿ ಲೆವೆಲ್ಸಲ್ಲಿ ಏನೋ ಒಂದು ಇಂಬ್ಯಾಲೆನ್ಸ್ ಕ್ರಿಯೇಟ್ ಆಗಿರೋದ್ರಿಂದಾನೇ ಆ ಥರದೊಂದು ಕಂಡೀಷನ್ ಪ್ರೊಜೆಕ್ಟ್ ಆಗ್ತಾ ಇರುತ್ತೆ. ಇನ್ನು ಸಣ್ಣ ಪ್ರಮಾಣದಲ್ಲಿ ಇದಾಗ್ತಾ ಇದ್ದು ಇದನ್ನು ನಿಭಾಯಿಸೋ ಬಗ್ಗೆ ಈ ವಿಡಿಯೋದಲ್ಲಿ ಮಾತಾಡೋಣ. ಪ್ರಾರ್ಥನೆ ಅನ್ನೋದು ಕೇವಲ ನನ್ನ ಹತ್ರ ಇಲ್ಲದೆ ಇರೋದನ್ನ ಭಗವಂತ ಕೊಡ್ತಾನೆ ಅಥವಾ ಕೊಡ್ಲಿ ಅನ್ನುವಂಥ ಯಾವುದೋ ಒಂದು ಇದರಲ್ಲಿ ಮಾಡುವಂಥದ್ದು ಅಷ್ಟೇ ಅಲ್ಲ. ತುಂಬ ಆಳವಾಗಿ ಒಂದು ಗಂಭೀರವಾದ ವಿಷಯವಾಗಿ ನಮ್ಮ ಮನಸ್ಸಿನ ಮೇಲೆ ಸಕಾರಾತ್ಮಕವಾದ ಪ್ರಭಾವವನ್ನು ಬೀರುತ್ತೆ. ನಮ್ಮ ಪ್ರಾಚೀನರು ಹೇಳ್ಕೊಟ್ಟಂತಹ ಎಷ್ಟೋ ಪ್ರಾರ್ಥನೆಗಳು, ಶ್ಲೋಕ ಮಂತ್ರಗಳು ನಮ್ಮನ್ನ ಮೆಂಟಲಿ ಸ್ಟ್ರಾಂಗ್ ಮಾಡೋದ್ರ ಜೊತೆಯಲ್ಲಿ ನಾವು ನಮ್ಮ ಒಳಗಡೆನೆ ಜಾಗೃತ ಮಾಡ್ಕೊಳ್ಬಹುದಾದಂತಹ ಅಸಂಖ್ಯಾತ ಧನಾತ್ಮಕ ವಿಷಯಗಳ ಬಗ್ಗೆ, ವಿಚಾರದ ಬಗ್ಗೆ ತಿಳಿಸ್ಕೊಟ್ಟಿದ್ದಾರೆ. ಇವತ್ತಿನ ಸಂಚಿಕೆಯಲ್ಲಿ ಸಣ್ಣ ಪುಟ್ಟ ಪಾಸಿಟಿವ್ ಸ್ಟೇಟ್ಮೆಂಟ್ಸ್ಗಳಿಂದ, ಪ್ರಾರ್ಥನೆಯಿಂದ, ವಾಕ್ಯಗಳಿಂದ ನಾವು ಹೇಗೆ ನಿರಾಳವಾಗಿ ಆರಾಮದಾಯಕವಾಗಿ ಪ್ರಾರ್ಥನೆಯನ್ನು ಮಾಡಬಹುದು, ಆ ಭಗವಂತನ ಕೃಪೆಗೆ ಪಾತ್ರರಾಗೋದು ಒಂದಾದ್ರೆ ಆರಾಮವಾಗಿ ಆ ಸ್ಥಿತಿಯನ್ನ ಎಂಜಾಯ್ ಮಾಡ್ತಾ ನಮ್ಮ ಆರೋಗ್ಯದಲ್ಲಿ, ನಮ್ಮ ಜೀವನದಲ್ಲೂ ಕೂಡ ಸಕಾರಾತ್ಮಕವಾಗಿ ಹೇಗೆ ಬದಲಾವಣೆಗಳನ್ನ ಖಚಿತವಾಗಿ ಕಂಡುಹಿಡ್ಕೊಳ್ಬಹುದು ಅನ್ನೋದನ್ನ ನೋಡೋಣ ಬನ್ನಿ. ಸಾಕಷ್ಟು ಸಾರಿ ಕಳೆದ ಸಂಚಿಕೆಯಲ್ಲಿ ನಾವು ಅಫರ್ಮೇಷನ್ಸ್ ಬಗ್ಗೆ ಮಾತಾಡಿದ್ವಿ. ಅಂದ್ರೆ ಧನಾತ್ಮಕ ದೃಢೀಕರಣ. ಸಣ್ಣ ಸಣ್ಣ ವಾಕ್ಯಗಳನ್ನ ಫ್ರೇಮ್ ಮಾಡ್ತಾ ನಮಗೆ ಏನು ಚಾಲೆಂಜ್ ಇದೆ, ಇಶ್ಯೂ ಇದೆ, ಅದರ ವಿರುದ್ಧ ನಾವೇ ಗೆದ್ದು ನಿಲ್ಬಹುದು. ಉದಾಹರಣೆಗೆ ನಮಗೆ ತುಂಬ ಬೇಸರ ಆಗ್ತಾ ಇದ್ರೆ ಬೆಳಗ್ಗೆ ಎದ್ದ ತಕ್ಷಣ ಅಥವಾ ರಾತ್ರಿ ಮಲಗಕ್ಕಿಂತ ಮುಂಚೆ ಅಥವಾ ಧ್ಯಾನದ ಸಮಯದಲ್ಲಿ ನಿಮಗೆ ನೀವು ನಿಶ್ಚಿತವಾಗಿ ಸಮಯ ಕೊಟ್ಕೊಂಡಾಗ ನಾನು ಉತ್ಸಾಹದಿಂದಿದ್ದೇನೆ, ನನ್ನ ಜೀವನದಲ್ಲಿ ಎಲ್ಲವೂ ಸುಂದರವಾಗಿದೆ, ನಾನು ಎಲ್ಲರನ್ನೂ ಪ್ರೀತಿಸುತ್ತೇನೆ, ನಾನು ಹರ್ಷ ತುಂಬಿದ ಮನಸ್ಸಿನಿಂದ ಕೆಲಸವನ್ನು ನೆರವೇರಿಸ್ತಾ ಇದ್ದೇನೆ. ಈ ರೀತಿ ಏನು ಸಮಸ್ಯೆ ಇದೆಯೋ ಅದು ದೈಹಿಕ, ಮಾನಸಿಕ, ಭಾವನಾತ್ಮಕ ಏನೇ ಆಗಿದ್ರು ಅಥವಾ ಬೇರೆ ಯಾವುದೇ ಪರ್ಸನಾಲಿಟಿ ರಿಲೇಟೆಡ್ ಚಾಲೆಂಜ್ ಆಗಿದ್ರು, ಫಾರ್ ಎಕ್ಸಾಂಪಲ್ ಫೋಕಸ್ ಮಾಡೋಕ್ಕಾಗ್ತಾ ಇಲ್ಲ ಅಂದರೆ ನಾನು ಏಕಾಗ್ರತೆಯಿಂದ ಎಲ್ಲ ಕೆಲಸವನ್ನು ಮಾಡುತ್ತಿದ್ದೇನೆ, ಹೀಗೆ ಆಲ್ರೆಡಿ ಆಗಿರೋ ಹಾಗೆ ರಿಪೀಟ್ ಮಾಡ್ಕೊಳ್ಳಿ ಅಂತ ನಾವು ಹೇಳ್ಕೊಟ್ಟಿದ್ವಿ, ನಿಮಗೆ ನೆನಪಿರಬಹುದು. ಇವತ್ತು ಇದೇ ಥರ ಸ್ವಲ್ಪ ಆಳವಾಗಿ ನಾವು ಪ್ರಾರ್ಥನೆಯನ್ನು ಕೂಡ ಮಾಡಬಹುದು ಅನ್ನೋದನ್ನು ತಿಳ್ಕೊಳ್ಳೋಣ. ಈ ಪ್ರಾರ್ಥನೆಗೆ ನೀವು ಸಾಧ್ಯ ಆದರೆ, because writing gives absolute clarity, ಇದ್ರ ಬಗ್ಗೆ ಸಾಕಷ್ಟು ಸಾರಿ ಕಳೆದ ಸಂಚಿಕೆಯಲ್ಲಿ ನಾನು ಹೇಳಿದ್ದೀನಿ. ಸೊ ನೀವು ಒಂದು ಪೇಪರ್ ಅಥವಾ ಡೈರಿ ತಗೊಂಡು ಒಂದು ಪ್ಯಾರಾಗ್ರಾಫ್ ಥರ ಫ್ರೇಮ್ ಮಾಡಿ. ಈ ಪ್ಯಾರಾಗ್ರಾಫ್ ಅಥವಾ ಈ ಪ್ರಾರ್ಥನೆ ಏನಿದೆ ಇದು ನಿಮ್ಮ ನಿಖರವಾದಂತಹ ಒಂದು ಸಮಸ್ಯೆಯ ಪರಿಹಾರದ ಥರನೇ ಇರಬೇಕು ಇಂಡೈರೆಕ್ಟ್ ಆಗಿ. ಅಂದರೆ ಯೂಶ್ವಲಿ ನಾವೊಂದು ಇಶ್ಯೂ ಬಂತು, ಫಾರ್ ಎಕ್ಸಾಂಪಲ್ ನಿಮ್ಗೆ ಏನೋ ಅನಾರೋಗ್ಯ ಬಂತು, ಹೊಟ್ಟೆ ನೋವು ಅಂತ ಅನ್ಕೊಳ್ಳೋಣ, ತುಂಬ ವರ್ಷದಿಂದ ಸಮಸ್ಯೆ ಇದೆ, ಉದಾಹರಣೆ ಕೊಡ್ತಾ ಇದ್ದೀನಿ. ಯೂಶ್ವಲಿ ಒಬ್ಬ ಮನುಷ್ಯನ ಮನಸ್ಸು ಹೇಗೆ ಅದನ್ನು ಹ್ಯಾಂಡಲ್ ಮಾಡುತ್ತೆ? ಹಾಳಾದ ದೇವರು ಹೀಗೆ ಮಾಡಿಬಿಟ್ಟ, ದೇವ್ರಿಗೆ ನನ್ನ ಮೇಲೆ ಯಾಕೆ ಕೋಪ, ದೇವ್ರಿಗೆ ನನ್ನ ಫ್ರೆಂಡ್ಸ್ ಯಾರು ಕಾಣಿಸೋಲ್ವಾ, ದೇವ್ರಿಗೆ ಯಾಕೋ ನನ್ನ ಮೇಲೆ ಕಣ್ಣಿದೆ, ಈ ಥರ ಎಲ್ಲ ಎಷ್ಟು ನೆಗೆಟಿವ್ ಆಗಿ ಆ ಸೃಷ್ಟಿಕರ್ತನ ಮೇಲೆ ಮಾತಾಡೋಕೆ ಶುರು ಮಾಡಿಬಿಡ್ತೀವಿ. ಸದಾಕಾಲ ನಮ್ಮ ಒಳಿತನ್ನೇ ಬಯಸುವಂಥ ತಂದೆ ತಾಯಿಯಂದಿರು ಹೇಗೆ ಯಾವಾಗಲೂ ನಾವು ಚೆನ್ನಾಗಿರ್ಲಿ ಅಂತ ಆಶೀರ್ವಾದ ಮಾಡ್ತಾರೋ ಅದೇ ಥರ ಇಡೀ ಬ್ರಹ್ಮಾಂಡವನ್ನೇ ಸೃಷ್ಟಿ ಮಾಡಿರುವಂಥ ಆ ಭಗವಂತ, ಹಾಗಾದರೆ ನೀವೇ ಹಾಳಾಗ್ಬಿಡ್ಬೇಕು ಅಥವಾ ನಿಮಗೇ ಈ ಸಮಸ್ಯೆ ಆಗಬೇಕು ಅಂತ ನಿಮ್ಮ ಮೇಲೆ ಕಾನ್ಸ್ಪಿರಸಿ ಮಾಡ್ತಾ ಇರ್ತಾರ? ಒಂದು ಸ್ವಲ್ಪ ಹೊತ್ತು ಯೋಚನೆ ಮಾಡಿದ್ರೆ ನಿಮಗೆ ಗೊತ್ತಾಗುತ್ತೆ, ಖಂಡಿತ ಇಲ್ಲ, ಅದು ನನ್ನ ಮನಸ್ಸಿನ ನಕಾರಾತ್ಮಕ ಭಾವನೆಯಿಂದ ಬಂದಿರುವಂಥ ವಾಕ್ಯ ಅಷ್ಟೇ ಅಂತ ಅಲ್ವಾ? ಆದ್ರಿಂದ ನೀವು ಇದೇ ಒಂದು ಸ್ಪಿರಿಚುವಲ್ ಎನರ್ಜಿಯನ್ನು ಇನ್ಸ್ಪಿರೇಷನ್ ಆಗಿ ತಗೋಬೋದು. ನೋಡಿ, ನಾವು ಥೆರಪಿ ಮಾಡಬೇಕಾದ್ರೆ ಎಷ್ಟೋ ಸರಿ ತುಂಬ ನಿಗೂಢ ಅನ್ಸೋದೇನು ಅಂದರೆ, ಅವ್ರಿಗೆ ಎಷ್ಟೋ motivation ಮಾಡಿನೋ ಅಥವಾ ಇನ್ನೊಂದೇನೋ ಸ್ಫೂರ್ತಿ ಕೊಟ್ಟೋ ಅಥವಾ ಮೈಂಡ್ ಟ್ರೈನಿಂಗ್ ಕೊಟ್ಟೋ, ಮೈಂಡ್ ಟ್ರಿಕ್ಸ್ ಕೊಟ್ಟೋ, ಥೆರಪಿ ಕೊಟ್ಟೋ, ಕ್ಲಿನಿಕಲ್ ಹಿಪ್ನೋಥೆರಪಿ ಮಾಡಿನೋ, ಮತ್ತೊಂದು ಇನ್ನೊಂದು ಎಲ್ಲ ಮಾಡಿದಾಗ ಏನು ರಿಸಲ್ಟ್ಸ್ ಬರುತ್ತೆ ಅದಕ್ಕಿಂತ ತುಂಬ ಫಾಸ್ಟಾಗಿ ರಿಸಲ್ಟ್ಸ್ ಬರೋದು ಈ ಥರದೊಂದು ಡೀಪ್ ಫೇತ್ ಇದ್ದಾಗ. ಓ, ನಂಗೆ ದೇವ್ರಿದ್ದಾನೆ, ನಂಗೆ ಈ ದೇವ್ರು ಸಹಾಯ ಮಾಡ್ತಾ ಇದ್ದಾರೆ, ಈ ದೇವ್ರ ಮೇಲೆ ನಂಬಿಕೆ ಇದೆ, ಈ ದೇವರಿಗೆ ಪ್ರಾರ್ಥನೆ ಮಾಡಿದೆ ಅಂತ ಹೇಳಿದಾಗ ಅವರಲ್ಲೊಂದು ಅದ್ಭುತವಾದ ಶಕ್ತಿಯ ಪರಿವರ್ತನೆಯನ್ನು ನಾವು ಖಂಡಿತವಾಗಿ ನೋಡ್ತೀವಿ. ಅದನ್ನು ನಾವು ನಾವೆಲ್ಲರೂ ನಮ್ಮದೇ ಆದ ರೀತಿಯಲ್ಲಿ ಖಂಡಿತ ಉಪಯೋಗಿಸ್ಕೋಬಹುದು. ಸೊ ಅದೇ ಉದಾಹರಣೆಗೆ ವಾಪಸ್ ಹೋಗೋದಾದ್ರೆ, ಹೊಟ್ಟೆ ನೋವಿನ ಸಮಸ್ಯೆಗೆ ನಾವು ದೇವರನ್ನ ಬೈಯೋದನ್ನೆಲ್ಲ ನಿಲ್ಲಿಸಿ ಬದಿಗಿಟ್ಟು ಒಂದು ಸುಂದರವಾದ ಪ್ಯಾರಾಗ್ರಾಫ್ನ ಫ್ರೇಮ್ ಮಾಡಿ. ದೇವರ ಕೃಪೆಯಿಂದ, ಮಾರ್ಗದರ್ಶನದಿಂದ ನಾನು ನನ್ನ ಆರೋಗ್ಯವನ್ನು ತುಂಬಾ ಚೆನ್ನಾಗಿ ನಿಭಾಯಿಸುತ್ತಿದ್ದೇನೆ. ಭಗವಂತನ ಮಾರ್ಗದರ್ಶನದಿಂದ ನನ್ನ ಜೀರ್ಣಕ್ರಿಯೆಯಲ್ಲಿ ಸುಧಾರಣೆಯಾಗಿದೆ. ನಾನು ಆನಂದಕರವಾಗಿ ಜೀವನವನ್ನು ಸಾಗಿಸುತ್ತಿದ್ದೇನೆ. ದೇವರು ದಯಪಾಲಿಸಿರುವ ಈ ಎಲ್ಲ ಆಹಾರಗಳು ಮತ್ತು ಸೌಲಭ್ಯಗಳನ್ನ ಜೀರ್ಣ ಮಾಡಿಕೊಳ್ಳಲು ಬೇಕಾಗುವ ಶಕ್ತಿ ನನಗೆ ಪರಮಾತ್ಮನ ಮಾರ್ಗದರ್ಶನದಿಂದಲೇ ಲಭ್ಯವಾಗುತ್ತಿದೆ. ಆತನ ಪ್ರೀತಿಯೇ ನನ್ನ ಚಿಕಿತ್ಸಕ ಶಕ್ತಿಯಾಗಿ ಸದಾಕಾಲ ನನ್ನಲ್ಲಿ ಹರಿಯುತ್ತಿದೆ. ಈ ಥರ ಅಥವಾ ಭಗವಂತನಿಗೆ ಒಂದು ಗ್ರ್ಯಾಟಿಟ್ಯೂಡ್ ಲೆಟರ್ ಬರೆಯೋ ಥರ. ಈಗ ನಕಾರಾತ್ಮಕ ಆಲೋಚನೆ ಅಂತಾನೆ ಅನ್ಕೊಳ್ಳಿ.
ಭಗವಂತನಿಂದಲೇ ಎಲ್ಲವೂ ಸೃಷ್ಟಿಯಾಗಿರೋದ್ರಿಂದ ಒಳಿತು ಕೆಟ್ಟದು ಅಥವಾ ನೆಗೆಟಿವ್ ಪಾಸಿಟಿವ್, ಧನಾತ್ಮಕ ಅಥವಾ ನಕಾರಾತ್ಮಕ ಎಲ್ಲವೂ ಆತನದೇ ಒಂದು ಸೃಷ್ಟಿಯ ಭಾಗ ಆಗಿರೋದ್ರಿಂದ ಅದೆರಡನ್ನೂ ಅರ್ಥ ಮಾಡಿಕೊಳ್ಳುವ ಜ್ಞಾನ ಸಾಮರ್ಥ್ಯ ನನ್ನ ಒಳಗೆ ಜಾಗೃತವಾಗಿದೆ. ಆದ್ದರಿಂದ ಆತನ ಕೃಪೆಯ ಬೆಳಕಿನಲ್ಲಿ ಎಲ್ಲವನ್ನೂ ನಿಭಾಯಿಸುತ್ತಿದ್ದೇನೆ, ಸ್ವೀಕರಿಸುತ್ತಿದ್ದೇನೆ, ಎಲ್ಲದರ ಜೊತೆಯಲ್ಲೂ ಸೌಹಾರ್ದತೆಯಿಂದಿದ್ದೇನೆ. ಅಥವಾ ಧನ್ಯವಾದ ಹೇಳೋ ಥರ, ಧನ್ಯವಾದಗಳು ಸೃಷ್ಟಿಕರ್ತನಿಗೆ, ಈ ರೀತಿ ಎಲ್ಲ ಆಗಿದೆ ಅನ್ನೋ ಥರ ಪ್ರಾರ್ಥನೆಯನ್ನು ಮೊದಲು ಬರೆಯೋದು ಯಾಕೆ ಇಂಪಾರ್ಟೆಂಟು ಅಂದರೆ ನಮ್ಗೆ ಆ ಕ್ಲಾರಿಟಿ ಸಿಗುತ್ತೆ. ತದನಂತರ ಪ್ರಾರ್ಥನೆ ಮಾಡಬೇಕಾದ್ರೆ ನೋಡಪ್ಪ, ಈ ಆಲೋಚನೆ ಕೂಡ ಇದರದೇ ಒಂದು ಭಾಗ, ಅದನ್ನು ನಿಭಾಯಿಸೋ ಶಕ್ತಿ ಕೂಡ ನಿನ್ನಿಂದ ಬರ್ತಾ ಇದೆ ಅನ್ನೋ ಥರ ನಿರಾಳವಾಗಿ ಯೋಚನೆ ಮಾಡ್ತಾ ಮಾಡ್ತಾ ನಾವು ಆ ನಕಾರಾತ್ಮಕ ಭಾವನೆ ಏನು ದೇವರ ಪೂಜೆ, ಧ್ಯಾನ ಅಥವಾ ಮತ್ತೊಂದು ಆಚರಣೆ ಮಾಡ್ಬೇಕಾದ್ರೆ ಬರುತ್ತೆ, ಅದನ್ನ ನಿಭಾಯಿಸೋಕ್ಕಾಗತ್ತೆ. ಅಂದ್ರೆ ಭಗವಂತ ನಿಮ್ಮ ಫ್ರೆಂಡ್ ಥರ ಅದನ್ನ ಅರ್ಥ ಮಾಡಿಕೊಂಡು ಆತನೇ ನಿಮಗೆ ಅದನ್ನೂ ನಿಭಾಯಿಸುವಂತಹ, ಆ ಒತ್ತಡವನ್ನ ಗೆಲ್ಲುವಂತಹ, ಆ ಕಿರಿಕಿರಿಯನ್ನು ಸರಿಪಡಿಸ್ಕೊಳ್ಳುವಂತಹ ಮಾರ್ಗದರ್ಶನವನ್ನು ಕೊಡ್ತಾ ಇದ್ದಾನೆ ಅನ್ನೋ ಭಾವನೆ. ಏನೋ ತುಂಬಾ ಫೋರ್ಸ್ ಮಾಡಿ ಸ್ಟ್ರಿಕ್ಟ್ ಆಗಿದ್ದು ಮೈಂಡೆಲ್ಲ ಕಂಟ್ರೋಲ್ ಮಾಡಿಕೊಂಡು ಅಯ್ಯೋ ಯಾವುದು ನೆಗೆಟಿವಿಟಿ ಬರಲೇಬಾರ್ದು ಅನ್ನೋ ಮಾಡೋ ಒಂದು ಪ್ರೊಸೀಜರ್ಗಿಂತ ತುಂಬ ಸೇಫ್ ಮತ್ತು ಈಸಿ ಈ ಥರ ಸಮಸ್ಯೆ ಅನುಭವಿಸ್ತಾರೆ ಅವ್ರಿಗೆ. ಏನಂತೀರಾ? ಟ್ರೈ ಮಾಡ್ತೀರಾ ಅಲ್ವಾ? ಪ್ರಾರ್ಥನೆಯ ಮೂಲಕ ಧ್ಯಾನನೂ ಮಾಡಬಹುದು, ಪ್ರಾರ್ಥನೆ ಮೂಲಕ ಅಫರ್ಮೇಷನ್ನು ಮಾಡ್ಬೋದು, ಪ್ರಾರ್ಥನೆ ಮೂಲಕ ಹೀಲ್ ಕೂಡ ಖಂಡಿತ ಆಗಬಹುದು. ಟ್ರೈ ಮಾಡಿ ಮತ್ತು ನಿಮ್ಮ ಅನಿಸಿಕೆನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮುಂದಿನ ಬಾರಿ ಇನ್ನೊಂದು ವಿಶೇಷವಾದ ಸಂಚಿಕೆಯ ಜೊತೆ, ಔಷಧ ರಹಿತ ಚಿಕಿತ್ಸೆಯ ಸಲಹೆ ಜೊತೆ ಮತ್ತೆ ಭೇಟಿ ಆಗ್ತೀನಿ. ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.